ಚಿಕ್ಕನಾಯಕನಹಳ್ಳಿ ತಾಲೂಕಿನ ಮಲಗೊಂಡನಹಳ್ಳಿ ಗ್ರಾಮದ ಸವರ್ಣೀಯ ಸಿದ್ದರಾಮಯ್ಯ ಅವರ ತೋಟದಲ್ಲಿ ಬೆಂಕಿ ಹೊತ್ತಿಕೊಂಡಿದ್ದು, ಪಕ್ಕದ ದಲಿತ ಪ್ರಕಾಶ್ ಅವರ ತೋಟಕ್ಕೆ ತಗುಲಿ 15 ರಿಂದ 20 ಅಡಿಕೆ ಮರಗಳು ಸುಟ್ಟು ಹೋಗಿವೆ. ಪ್ರಕಾಶ್ ಈ ಬಗ್ಗೆ ಪ್ರಶ್ನಿಸಿದಾಗ ಜಾತಿ ನಿಂದನೆ ಹಾಗೂ ದೌರ್ಜನ್ಯ ಮಾಡಿದ್ದಾರೆ ಎಂಬ ಆರೋಪ ಮಾಡಿದ್ದಾರೆ. ಸಿದ್ದರಾಮಯ್ಯ ವಿರುದ್ಧ ಅಟ್ರಾಸಿಟಿ ಪ್ರಕರಣ ದಾಖಲಿಸುವಂತೆ ಪ್ರಕಾಶ್ ಪೊಲೀಸರಿಗೆ ದೂರು ನೀಡಿದ್ದಾರೆ. ಪೊಲೀಸರು ದೂರು ದಾಖಲಿಸಿದರೂ ಯಾವುದೇ ಕ್ರಮ ಕೈಗೊಳ್ಳದ ಬಗ್ಗೆ ದಲಿತ ಮುಖಂಡರು ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ. ನ್ಯಾಯದ ಹಕ್ಕಿಗಾಗಿ ದಲಿತ ಮುಖಂಡರು ಎಸ್ಪಿ ಕಚೇರಿ ಮುಂದೆ ಪ್ರತಿಭಟನೆ ನಡೆಸುವುದಾಗಿ ಎಚ್ಚರಿಕೆ ನೀಡಿದ್ದಾರೆ.
ಏನಂದರೆ, ಚಿಕ್ಕನಾಯಕನಹಳ್ಳಿ ತಾಲೂಕು ಮಲಗೊಂಡನಹಳ್ಳಿ ಗ್ರಾಮದಲ್ಲಿ ಸಿದ್ದರಾಮಯ್ಯ ಅನ್ನೋ ಕುಟುಂಬದವರು ಅವ್ರ ತೋಟದಲ್ಲಿ ಬೆಂಕಿ ಹಚ್ಚಿ ಪಕ್ಕದಲ್ಲಿ ಇರ್ತಕ್ಕಂಥ ದಲಿತ ಕುಟುಂಬದವರು ಆಗಿರ್ತಕ್ಕಂಥ ಪ್ರಕಾಶ್ ಅವ್ರ ತೋಟದ ಅಡಿಕೆ ಗಿಡಕ್ಕೆ ಉರ್ಕೊಂಡು ಬಂದು ಸುಮಾರು ಒಂದು 15ರಿಂದ 20 ಗಿಡ ಬೆಳೆಗೆ ಬಂದಿರತಕ್ಕಂಥ 20 ಗಿಡ ಅಡಿಕೆ ಗಿಡನೂ ಸಂಪೂರ್ಣವಾಗಿ ಸುಟ್ಟು ಕರಕಲಾಗಿದ್ದಾವೆ. ಆ ವಿಚಾರವಾಗಿ ಅಲ್ಲಿ ಲೋಕಲ್ ಸ್ಟೇಷನ್ ಅವ್ರಿಗೆ ಕಂಪ್ಲೇಂಟ್ ಕೊಟ್ಟಿದ್ದಕ್ಕೆ ಆ ಕಂಪ್ಲೇಂಟ್ ತಗೊಂಡು ಅವ್ರೇನು ಮಾಡಿದ್ರು, ಯಾವುದೇ ರೀತಿ ಒಂದು ಆ್ಯಕ್ಷನ್ ತಗೊಂಡಿಲ್ಲ. ಆ್ಯಕ್ಷನ್ ತಗೊಳ್ದಲೇ ಇರೋದಕ್ಕೆ ಅವ್ರೇನು ಮಾಡಿದ್ರು, ತೀರಾ ಮನನೊಂದು ಪ್ರಕಾಶ್ ಅನ್ನೋರು ತುಮಕೂರು ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಅವ್ರ ಹತ್ರ ಬಂದು ಒಂದು ಕಂಪ್ಲೇಂಟ್ ಲಾಡ್ಜ್ ಮಾಡ್ತಾರೆ. ಯಾವಾಗ 12ನೇ ತಾರೀಕು ಫೆಬ್ರವರಿ ಲಾಡ್ಜ್ ಮಾಡಿದ್ರು. ಅವರು ಸರ್ಕಲ್ ಇನ್ಸ್ಪೆಕ್ಟರ್ಗೆ ಫೋನ್ ಮಾಡಿ ಇದ್ರ ವಿರುದ್ಧ ಯಾರು ಪ್ರಕಾಶ್ ಅವರು ಏನು ಕಂಪ್ಲೇಂಟ್ ಕೊಟ್ಟಿದ್ರು ಅಟ್ರಾಸಿಟಿ ಕೇಸ್ ವಿಚಾರವಾಗಿ, ಅವರು ಕೇಳಿ ಈ ಬೆಂಕಿ ಇಕ್ಕಿರೋದನ್ನ ಕೇಳಿರತಕ್ಕಂಥ ವಿಚಾರವಾಗಿ ಕೇಳಕ್ಕೆ ಹೋಗಿದ್ಗೆ, ನೀವು ನಮ್ಮ ಜಮೀನು ಪಕ್ಕದಲ್ಲಿ ನೀವು ಯಾಕಿದ್ದೀರಾ, ಇಲ್ಲಿ ನೀವು ಹತ್ಕೊಂಡು ಉರಿದೋದ್ರೆ ನಾವೇನು ಮಾಡೋಣ ಅಂತೇಳಿ ಜಾತಿ ನಿಂದನೆ ಮಾಡಿರ್ತಕ್ಕಂಥ ವ್ಯಕ್ತಿ ಸಿದ್ದರಾಮಯ್ಯ ಆಗಿರೋದಕ್ಕಿಂತ SC ST ಕಾಯ್ದೆಯಡಿ ಕೇಸ್ ಹಾಕಬೇಕು ಅಂತೇಳಿ ಅಟ್ರಾಸಿಟಿ ಕಂಪ್ಲೇಂಟ್ ಕೊಟ್ಟಿರ್ತಾರೆ. ಆ ಕಂಪ್ಲೇಂಟ್ನ ಲಾಡ್ಜ್ ಮಾಡಿ FIR ಮಾಡಿ ಅಂತೇಳಿ ಅವ್ರು ಕಂಪ್ಲೇಂಟ್ ಕೊಟ್ಟರು. ಇದುವರೆಗೂ ಸಹ ಯಾವುದೇ ರೀತಿ ಒಂದು ಕ್ರಮ ಆಗಿಲ್ಲ. ಅಲ್ಲಿರ್ತಕ್ಕಂಥ ಲೋಕಲ್ಲು ಸಬ್ ಇನ್ಸ್ಪೆಕ್ಟರ್ ಆಗಿರ್ಬೋದು, ಸರ್ಕಲ್ ಇನ್ಸ್ಪೆಕ್ಟರ್ ಆಗಿರ್ಬೋದು, ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳು ರೆಫರ್ ಮಾಡಿದ್ರು ಸಹ ಯಾವುದೇ ರೀತಿ ಕ್ರಮ ತಾಣದಲ್ಲೇ ಇರೋದ್ರಿಂದ ನಾವು ಇದಕ್ಕೆ ಕೂಡಲೇ ಅಟ್ರಾಸಿಟಿ ಕೇಸ್ ದಾಖಲೆ ಮಾಡ್ದಲೇ ಇದ್ದರೆ ಪೊಲೀಸ್ ವರಿಷ್ಠಾಧಿಕಾರಿಗಳ ಕಚೇರಿ ಮುಂದಗಡೆ ಯಾರು ಮನನೊಂದವರು ಪ್ರಕಾಶ್ ಅವ್ರ ಕುಟುಂಬದವ್ರನ್ನ ಕರ್ಕೊಂಬಂದು ನಾವು ಪ್ರತಿಭಟನೆ ಮಾಡ್ತೀವಿ ಅನ್ನೋ ಎಚ್ಚರಿಕೆನ ಈ ಸಂದರ್ಭದಲ್ಲಿ ಅಲ್ಲಿ ಲೋಕಲ್ ಸ್ಟೇಷನ್ ಅವ್ರಿಗೆ ಮತ್ತು ಸರ್ಕಲ್ ಇನ್ಸ್ಪೆಕ್ಟರ್ ಅವ್ರಿಗೆ ಎಚ್ಚರಿಕೆ ಕೊಡ್ತಾ ಇದ್ದೀವಿ ಸರ್, ನಮ್ಮ ಸಂಘಟನೆ ವತಿಯಿಂದ.
ಸುಮಾರು ಎಷ್ಟು ಗಿಡಗಳು ಸುಟ್ಟೋಗಿದೆ?
ಸರ್, 15ರಿಂದ 20 ಗಿಡ ಸುಟ್ಟೋಗಿದ್ದಾವೆ ಸರ್. ಸುಮಾರು 5 ವರ್ಷ ಒಬ್ಬ ರೈತ, ಒಬ್ಬ ದಲಿತ ಕುಟುಂಬದವರು ಒಬ್ಬರು ಯಾರೇ ಆಗಿರಲಿ ಒಂದು 5 ವರ್ಷ ಸೊಸಿನ ಸಾಕಿ ಬೆಳೆಸ್ಬೇಕು ಅಂದರೆ ಅವ್ರ ಕಷ್ಟ ಅವ್ರಿಗೆ ಗೊತ್ತಿರುತ್ತೆ ಸರ್. ಇವರು ಬೆಂಕಿ ಹಚ್ಚಿಬಿಟ್ಟು ಇವ್ರ ಮನೆಗೆ ಹೋಗಿ ಸೇರ್ಕೊಂಬಿಟ್ರೆ ಅಟ್ಲೀಸ್ಟು ಅಲ್ಲಿ ಆಗಿರ್ತಕ್ಕಂಥ ನಷ್ಟಕ್ಕೆ ಅವ್ರು ಬಂದು ಏನಾಗಿದೆ ಏನಿತ್ತು ಅಂತ ವಿಚಾರಿಸ್ತಲೇ ಆ ಕೇಳಿರ್ತಕ್ಕಂಥವ್ರ ಮೇಲೆ ದೌರ್ಜನ್ಯ ಮಾಡ್ತಾರೆ ಸಿದ್ದರಾಮಯ್ಯನವರು ಅಂತಂದರೆ ಇಲ್ಲಿ ಯಾವ ರೀತಿ ಕಾನೂನು ವೈಫಲ್ಯ ಆಗಿದೆ ಅನ್ನೋದು ನಾವು ಅರ್ಥ ಮಾಡ್ಕೊಬೇಕಾಗುತ್ತೆ ಸರ್. ಹಾಗಾಗಿ ಇವಾಗ ಇಮಿಡಿಯೇಟ್ಲಿ ಅವರು ಕೇಸ್ ಏನಾದರೂ ಮಾಡ್ದಲ್ಲೇ ಇದ್ದರೆ ನಾವು ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳ ಕಚೇರಿ ಮುಂದೆ ನಮ್ಮ ಸಂಘಟನೆ ವತಿಯಿಂದ ಪ್ರತಿಭಟನೆ ಮಾಡ್ತೀವಿ ಅನ್ನೋ ಎಚ್ಚರಿಕೆ ಕೊಡ್ತೀವಿ ಸರ್.
ಸಿದ್ದರಾಮಯ್ಯನವ್ರ ಮೇಲೆ ಆರೋಪ ಮಾಡ್ತಿದ್ದಾರೆ.
ಹೆಚ್ಚಿದ್ದಾರೆ ಅಂತ ಹೇಳ್ಬಿಟ್ಟು ಏನು ಗ್ಯಾರಂಟಿ ಇದೆ? ಯಾವ ಥರ ಆಗಿದೆ?
ಸರ್, ಈಗ ಸ್ಪಾಟಲ್ಲಿ ಅವರೇ ಪ್ರಕಾಶ್ ಅನ್ನೋರೇ ಹೋಗಿದ್ದಾರೆ ಸರ್ ಸ್ಪಾಟ್ಗೆ. ಸ್ಪಾಟ್ಗೆ ಹೋಗಿ ಇವ್ರು ಸ್ಟೇಷನ್ಗೆ ಕರೆಸಿ ಈ ಥರ ಮಾಡಿದಾರೆ ಅಂದರೆ ನಾವೇನು ಮಾಡೋಕ್ಕಾಗುತ್ತೆ? ಸ್ಟೇಷನಲ್ಲಿ ನಾವೇನು ಮಾಡೋಕ್ಕಾಗುತ್ತೆ? ಹಚ್ಚಿದೀವಿ, ಉರ್ಕೊಂಡು ಹೋಗೈತೆ. ಇವ್ರನ್ನ ನಮ್ಮ ತೋಟದಲ್ಲಿ ನಾವು ಅಡಿಕೆ ಗಿಡ ಸಾಕಿ ಅಂತ ಹೇಳಿದ್ವಾ ಅನ್ನ ಬೇರೆ ಥರ ಅವರು ಯಾವುದೋ ಒಂದು ನೆಗ್ಲಿಜೆನ್ಸಿ ಉತ್ತರ ಕೊಡ್ತಕ್ಕಂಥ ವ್ಯವಸ್ಥೆಯಲ್ಲಿ ಅವರು ಇದ್ದಾರೆ. ಅದಕ್ಕೆ ಇವರು ಪೊಲೀಸ್ನವರು ಸಹ ಸಪೋರ್ಟ್ ಮಾಡ್ತಾ ಇದ್ದಾರೆ ಅನ್ನೋ ಆರೋಪ ನಾವು ಮಾಡ್ತಾ ಇದ್ದೀವಿ ಸರ್.
15 ಗಿಡಕ್ಕೆ ನೀವೇನೋ ಪರಿಹಾರ ಕೇಳಿದ್ರಾ?
ಪರಿಹಾರ ಕೇಳೋದಕ್ಕಿಂತ ಇಂಪಾರ್ಟೆಂಟ್ ಅವರು ಜಾತಿ ನಿಂದನೆ ಮಾಡಿರ್ತಕ್ಕಂಥದ್ದು. ಅವರು ಪ್ರಕಾಶ್ ಅವರು ನಮ್ಮ ಸಂಘಟನೆಗೆ ಬಂದು ಒಂದು ಕಂಪ್ಲೇಂಟ್ ಕೊಟ್ಟಿದ್ದಾರೆ ಸರ್. ಅದ್ರ ವಿಚಾರವಾಗಿ ನಾವು ಸಹ ಪೊಲೀಸ್ನವ್ರಿಗೆ ರೆಫರ್ ಮಾಡಿ ಫೋನ್ ಮಾಡಿ ಹೇಳಿದ್ವಿ. SP ಅವ್ರಿಗೆ ಕಂಪ್ಲೇಂಟ್ ಕೊಡಿಸಿ ಅಲ್ಲಿಂದಲೂ ರೆಫರ್ ಮಾಡಿಸಿದ್ವಿ. ಅದಾದರೂ ಅವರು ಏನೂ ಕ್ರಮ ತಗೊಂಡಿಲ್ಲ ಸರ್.
ಏನಾದ್ರು ಅವಾಚ್ಯ ಶಬ್ದಗಳನ್ನ ಬೈದಿದ್ದಾರಾ?
ದೌರ್ಜನ್ಯ,
ಬೈದಿದ್ದಾರೆ ಸರ್, ದೌರ್ಜನ್ಯ ಮಾಡಿದ್ದಾರೆ. ನಾವು ಹಚ್ಚಿರೋದೆ, ನೀನೇನು ಮಾಡ್ಕೊಳಕ್ಕಾಗುತ್ತೆ ನಮ್ಮನ್ನು, ಕಂಪ್ಲೇಂಟ್ ಕೊಟ್ಟರು ನೀನು ಎಲ್ಲಿಗೆ ಹೋದ್ರು ಏನು ಮಾಡ್ಕೊಳಕ್ಕಾಗಲ್ಲ ನಮ್ಮನ್ನು ಅನ್ನೋ ಮಾತುಗಳನ್ನೆಲ್ಲ ಅವ್ರು ಸಿದ್ದರಾಮಯ್ಯನವ್ರ ಕುಟುಂಬದವರು ಹೇಳಿದ್ದಾರೆ ಸರ್.
ಜಾತಿ ನಿಂದನೆ ಅದಕ್ಕೆ ಹಾಕೋ ಥರ ಏನು ಮಾತಾಡಿದ್ದಾರೆ ಅಂತ.
ಸರ್, ಈಗ ನೀವು ದಲಿತರು ನಮ್ಮ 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 ಪಕ್ಕದಲ್ಲಿ ಇರೋದಕ್ಕೆ, ನಮ್ಮ ಪಕ್ಕದಲ್ಲಿ ಇರೋದೇ ನೀವು ಇದು, ನಿಮ್ಮನ್ನು ಬಿಟ್ಕೊಂಡಿರೋದೇ ಇದು, ನಾವು ನಮ್ಮ ಪಕ್ಕದಲ್ಲಿ, ನಮ್ಮ ಜಮೀನು ಪಕ್ಕದಲ್ಲಿ ಅಂಥದ್ರೆಲ್ಲ ಹೊತ್ಕೊಂಡು ಉರ್ದೋದ್ರೆ ನಾವೇನು ಮಾಡೋಕ್ಕಾಗುತ್ತೆ? ನಿಮಗೆಲ್ಲ ನಾವು ಸಾಕೋಕ್ಕಾಗುತ್ತಾ? ನಿಮ್ಮನ್ನೆಲ್ಲ ನಾವು ಗಿಡ ಬೆಳೆಸ್ಕೊಡೋಕ್ಕಾಗುತ್ತಾ ಅನ್ನೋ ದುರುದ್ದೇಶದಿಂದ ಅವರು ಮಾತಾಡ್ತಕ್ಕಂಥ ಇದನ್ನೆಲ್ಲ ಸಿದ್ದರಾಮಯ್ಯನವ್ರು ಮಾಡಿದ್ದಾರೆ ಸರ್.
ನಿಮ್ಗೆ ಏನು ಮಾಡಿಕೊಡ್ಬೇಕು ಅಂತ ಇವಾಗ?
ನಮಗೆ ಈಗ ಅಟ್ರಾಸಿಟಿ ಕಾಯ್ದೆಯಡಿ ಕೇಸ್ ತಾಕಿಸ್ಬೇಕು. ಅದು ಯಾಕೆಂದರೆ ಪರಿಹಾರ ನಮ್ಮದು ಸೆಕೆಂಡ್ರಿ ಸರ್. ಅವ್ರಿಗೂ ಬಂದು ಅಟ್ಲೀಸ್ಟ್ ಅಲ್ಲಿ ಆಗಿರ್ತಕ್ಕಂಥವ್ರಿಗೆ, ನಮ್ಮ ದಲಿತ ಕುಟುಂಬದವ್ರಿಗೆ ಅಲ್ಲಿ ಬೆಂದು ಹೋಗಿರೋಕ್ಕೆ ಸೊಸಿ ಕೊಡೋ ಅಂಥ ಕೆಲಸನಾರ ಮಾಡ್ಬೋದಾಗಿತ್ತು ಸರ್ ಅವರು ಮಾನವೀಯತೆ ದೃಷ್ಟಿಯಿಂದ. ಅದನ್ನು ಮಾಡ್ದಲ್ಲೇ ಇವರು ನಮ್ಮ ದಲಿತ ಕುಟುಂಬದವ್ರ ಮೇಲೆ, ಪ್ರಕಾಶ್ ಅನ್ನೋರ ಕುಟುಂಬದ ಮೇಲೆ ದೌರ್ಜನ್ಯ ಮಾಡಿರೋದ್ರಿಂದ ನಮ್ಗೆ SC ST ಕಾಯ್ದೆಯಡಿ ಕೇಸ್ ದಾಖಲಿಸ್ಬೇಕು ಅಂತ ಈ ಸಂದರ್ಭದಲ್ಲಿ ನಾನು ಒತ್ತಾಯ ಮಾಡ್ತೀನಿ ಸರ್.